ನಮಸ್ಕಾರ ರೀ ಎಲ್ಲರಿಗೂ. ಅಗಸೆ ಬೀಜದ ಆರೋಗ್ಯದ ಉಪಯೋಗಗಳು, ಆಮೇಲೆ ಅಗಸೆ ಚಟ್ನಿ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬರ್ರಿ. ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂದ ರೀ ಶಕ್ತಿಯುತವಾದ ಆಂಟಿ ಆಕ್ಸಿಡೆಂಟ್ ಅಂಶಗಳು ನಮಗೆ ದೊರೀತಾವೆ ರೀ. ಈಸ್ಟ್ರೋಜನ್ ಗುಣಲಕ್ಷಣಗಳನ್ನ ಇದು ಹೆಚ್ಚಾಗಿ ಮಾಡ್ತೈತೆ ರೀ. ಇದು ವಿಶೇಷವಾಗಿ ಮಹಿಳೆಯರಿಗೆ ಸಾಕಷ್ಟು ಪ್ರಯೋಜನಕಾರಿ ಅಂದ್ರೂ ತಪ್ಪಾಗ್ಲಾರ್ದು ರೀ. heir fall ಆಗ್ತಾಯಿದ್ರೆ ಈ ಅಗಸೆ ಬೀಜವನ್ನು ನೀರಲ್ಲಿ ಕುದಿಸಿ ಆ ನೀರನ್ನು ತಲೆಗೆ ಹಚ್ಚೋದ್ರಿಂದನೂ heir fall ಕಡಿಮೆ ಆಕೈತೆ ರೀ. ನೋಡಿರಿ, ಅಗಸೆ ಬೀಜದ ಚಟ್ನಿ ಮಾಡಾಕ ನಾನಿಲ್ಲಿ ಮೊದಲಿಗೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡೇನಿ ರೀ, ಎರಡು ಟೀ ಸ್ಪೂನ್ ಆಗುವಷ್ಟು ಖಾರ ತೊಗೊಂಡೇನಿ ರೀ, ಆಮ್ಯಾಗ ಕಲರಿಗೆ ಅರಿಶಿನ ತೊಗೊಂಡೇನಿ ರೀ. ಮೊದಲಿಗೆ ಅಗಸೆ ಬೀಜವನ್ನು ರೀ ಶೇಂಗಾ ಕಾಳು ಹುರಿತೇವಲ್ಲ ರೀ ಚಟ್ನಿಗಿಂತ ಮೊದಲಿಗೆ, ಆ ರೀತಿ ಹುರಿಬೇಕು ರೀ. ಇದು ಹಸಿ ವಾಸನೆ ಹೋಗ್ಬೇಕು ರೀ. ಆಮೇಲೆ ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ, ಹೊತ್ತೋದು ಬೇಡ್ರಿ, ಹುರಿಬೇಕು ರೀ ಆದಷ್ಟು. ಹುರಿದ ನಂತರ ಎಷ್ಟು ಹುರಿತಿರಲ್ಲ ನೀವು ಅಷ್ಟು ರುಚಿಯಾಗಿ ಬರ್ತದೆ ರೀ ಅಗಸೆ ಬೀಜದ ಚಟ್ನಿ. ನೋಡಿರಿ, ಇವಾಗ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಹಾಕೋತೇನೆ ರೀ, ಮೂರು ಬೆಳ್ಳುಳ್ಳಿ ಹಾಕೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಆಮೇಲೆ ಒಣ ಖಾರದ ಪುಡಿ ಹಾಕ್ತೇನೆ ರೀ. ಒಣ ಖಾರದ ಪುಡಿ ಕಡಿಮೆ ಬೇಕನ್ನೋರು ಕಡಿಮೆ ಹಾಕಿರಿ, ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಬೋದು ರೀ. ಇದಕ್ಕೆ ಜೀರಿಗೆ ಹಾಕತ್ತೇನೆ ರೀ. ಜೀರಿಗೆ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರ್ತದೆ ರೀ. ಅಗಸೆ ಬೀಜ ನಾನು ಎರಡು ಸಾರಿ ಹಾಕತ್ತೀವಿ ರೀ, ಜಾಸ್ತಿ ಇದಾವೆ. ಇವನ್ನ ಸರಿಯಾಗಿ ಮೊದಲು ಹುರ್ಕೊಂಡು ಆರಿದ ನಂತರನ ಮಿಕ್ಸಿ ಜಾರಿಗೆ ಹಾಕಿರಿ. ಬಿಸಿ ಇರ್ತನ ಮಿಕ್ಸಿ ಜಾರಿಗೆ ಹಾಕಿದ್ರೆ ಗಂಟು ಗಂಟು ಆಗುವಂಥ ಸಾಧ್ಯತೆ ಇರ್ತದೆ ರೀ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರ, ಜೀರಿಗೆ ಹಾಕೀನಿ ರೀ. ಒಣ ಕರಿಬೇವು ಇದ್ರೆ ಕರಿಬೇವು ಹಾಕಿರಿ, ಬೆಳ್ಳುಳ್ಳಿ ಹಾಕೀನಿ ರೀ. ಇವಾಗ ಇದನ್ನು ಗ್ರೈಂಡ್ರಿಗೆ ಹಾಕೊಂಡ್ರಿ. ಗ್ರೈಂಡ್ರಿಗೆ ಹಾಕಿದ ನಂತರ ಅಗಸೆ ಬೀಜದ ಚಟ್ನಿ ರೆಡಿ ಆಯ್ತು ರೀ. ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂದ ರೀ ಸ್ತನ ಕ್ಯಾನ್ಸರ, ಪ್ರಾಸ್ಟೇಟ್ ಕ್ಯಾನ್ಸರ್ಗಳನ್ನು ನಿಯಂತ್ರಣದಾಗ ಇಡಬಹುದು ರೀ. ಕೆಲವೊಂದು ಸಂಶೋಧನೆಗಳ ಪ್ರಕಾರ ಅಗಸೆ ಬೀಜಗಳು ರೀ ಮೆದುಳಿನ ಕಾರ್ಯಚಟುವಟಿಕೆಗಳನ್ನ ಉತ್ತಮಗೊಳಿಸ್ತಾವೆ ರೀ. ಅಗಸೆ ಬೀಜವನ್ನು ಶತಮಾನಗಳಿಂದ ಬಳಸುತ್ತಾ ಬಂದಿದ್ದಾರೆ ರೀ. ಯಾಕಂದ್ರೆ ಇದ್ರೊಳಗೆ ಪೌಷ್ಟಿಕ ಅಂಶಗಳ ಪ್ರಮಾಣ ತುಂಬ ಐತ್ರಿ. ಒಮೆಗಾ ತ್ರೀ ಫ್ಯಾಟಿ ಆಮ್ಲಗಳು ರೀ, ಪ್ರೋಟೀನ್, ನಾರಿನ ಅಂಶ, ಹೀಗೆ ಹಲವಾರು ದೇಹಕ್ಕೆ ಅಗತ್ಯವಾದಂತಹ ಪೌಷ್ಟಿಕ ಸತ್ವಗಳನ್ನು ಇದು ಒಳಗೊಂಡೈತ್ರಿ. ಬೇರೆ ಆಹಾರ ಪದಾರ್ಥಗಳಿಗೆ ಹೋಲಿಸಿರ್ರಿ ಅಗಸೆ ಬೀಜ ನಮ್ಮ ದೇಹಕ್ಕೆ ಸಾಕಷ್ಟು ಒಳ್ಳೆಯ ಪ್ರಯೋಜನಗಳನ್ನು ಒದಗಿಸ್ತೈತ್ರಿ. ವೈಜ್ಞಾನಿಕವಾಗಿ ಸಹ ಸಾಬೀತು ಮಾಡಿದಾರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಂಥೇಳಿ. ಈ ಬೀಜಗಳಲ್ಲಿ ಏನೆಲ್ಲ ಆರೋಗ್ಯದ ಪ್ರಯೋಜನ ಅದ ಅನ್ನೋದನ್ನು ನೋಡೋಣ ಬರ್ರಿ. ಅಗಸೆ ಬೀಜಕ್ಕೆ ಇಂಗ್ಲೀಷ್ನ್ಯಾಗ Flax seeds ಅಂತ ಕರೀತಾರೆ ರೀ. ಈ ಫ್ಲಾಕ್ಸ್ ಸೀಡ್ಸ್ನಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಂಶವನ್ನು ಕಡಿಮೆ ಮಾಡುವಂತಹ ಗುಣ ಹೊಂದೈತ್ರಿ. ಆಮೇಲೆ ಹೃದಯದ ಆರೋಗ್ಯವನ್ನು ಅಚ್ಚುಕಟ್ಟಾಗಿಡಾಕ ಇದು ಸಹಾಯ ಮಾಡ್ತೈತ್ರಿ. ಇದರಿಂದ ರಕ್ತದ ಒತ್ತಡ ದೀರ್ಘಕಾಲ ನಿಯಂತ್ರಣದಾಗಿರ್ತೈತ್ರಿ.
ಸಕ್ಕರೆ ಕಾಯಿಲೆಗೆ ಅಗಸೆ ಬೀಜ ರಾಮಬಾಣ ರೀ. ನಮ್ಮ ದೇಹದಲ್ಲಿರುವಂತಹ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣದಾಗಿಡಾಕ ಇದು ಸಹಾಯ ಮಾಡ್ತೈತೆ ರೀ. ದೇಹದ ತೂಕ ನಿಯಂತ್ರಣ ಮಾಡೋರಿಗೆ ರೀ ಈ ಅಗಸೆ ಬೀಜವನ್ನು ಚಟ್ನಿ ರೂಪದಲ್ಲಿ ತಿಂತಾ ಬಂದಾದ್ರೆ ದೇಹದ ತೂಕವನ್ನು ನಿಯಂತ್ರಣದಲ್ಲಿಡಬಹುದು ರೀ. ಸಂಜೆ ಸಮಯದಾಗ ಸ್ನ್ಯಾಕ್ ಥರನೂ ಇದನ್ನು ತಿನ್ಬಹುದು ರೀ. ಈ ಅಗಸೆ ಬೀಜಿನೊಳಗೆ ನಾರಿನಂಶ ಇರೋದ್ರಿಂದ ರೀ ಮಲಬದ್ಧತೆ ಸಮಸ್ಯೆನೂ ನಿವಾರಣೆ ಆಗ್ತೈತೆ ರೀ. ಅಗಸೆ ಬೀಜವನ್ನು ದಿನನಿತ್ಯದಲ್ಲಿ ನಾವು ಆಹಾರದಲ್ಲಿ ಬಳಸೋದ್ರಿಂದ ರೀ ಜೀರ್ಣಕ್ರಿಯೆ ಆಮ್ಯಾಗ ಕರುಳಿನ ಚಲನೆ ಉತ್ತಮಗೊಳ್ತೈತೆ ರೀ. ಇದು ಸಸ್ಯಾಧಾರಿತ ಪ್ರೋಟೀನ್ ಅಂತ ಅಂದ್ರೂ ತಪ್ಪಾಗ್ಲಾರ್ದು ರೀ. ಯಾರು ಮಾಂಸಾಹಾರ ಸೇವನೆಯಿಂದ ದೂರ ಇರ್ತಾರಲ್ರಿ ಅಂಥವ್ರು ಈ ಸಸ್ಯಾಹಾರಿಯಾದಂತಹ ಅಗಸೆ ಬೀಜವನ್ನು ತಿನ್ನೋದ್ರಿಂತ ಪ್ರೋಟೀನ್ ಅಂಶವನ್ನು ನಾವು ದೇಹಕ್ಕೆ ಒದಗಿಸಿಕೊಳ್ಳಬಹುದು ರೀ. ಅಗಸೆ ಬೀಜದೊಳಗೆ ರೀ ವಿಟಮಿನ್ ಸಿ ಪ್ರಮಾಣ ಜಾಸ್ತಿ ಇರ್ತೈತೆ ರೀ. ಈ ಕಾರಣದಿಂದ ಇದು ನಮ್ಮ ದೇಹಕ್ಕೆ ಸೋಂಕುಗಳಿಂದ ರಕ್ಷಣೆಯನ್ನು ಮಾಡ್ತೈತೆ ರೀ. ಆಮ್ಯಾಗ ದೇಹಕ್ಕೆ ಅವಶ್ಯಕತೆ ಇರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತೈತೆ ರೀ. ನಮ್ಮ ಚರ್ಮದ ಆರೋಗ್ಯಕ್ಕೂ ಮತ್ತು ತಲೆ ಕೂದಲಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ರೀ. ಅಗಸೆ ಬೀಜವನ್ನು ನಾವು ದಿನನಿತ್ಯದ ಆಹಾರದಲ್ಲಿ ಸೇವಿಸ್ತಾ ಬಂದಿದ್ದಾದ್ರೆ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಬೋದು ರೀ. ಚರ್ಮ ಸುಕ್ಕುಗಟ್ಟುವಿಕೆ ಆಗೋದಿಲ್ಲ ರೀ. ಆಮೇಲೆ ತಲೆ ಕೂದಲು ಹೊಳಪನ್ನು ಕಾಪಾಡ್ಕೊಳ್ಬೋದು ರೀ ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂದ. ಅಗಸೆ ಬೀಜಗಳಲ್ಲಿ ಶಕ್ತಿಯುತವಾದ ಆಂಟಿ ಆಕ್ಸಿಡೆಂಟ್ ಅಂಶ ಇರ್ತಾವೆ ರೀ. ಇದರಿಂದ ಈಸ್ಟ್ರೋಜನ್ ಗುಣಲಕ್ಷಣಗಳನ್ನ ಹೆಚ್ಚು ಮಾಡ್ತೈತೆ ರೀ. ವಿಶೇಷವಾಗಿ ಮಹಿಳೆಯರಿಗೆ ಇದರಿಂದ ಸಾಕಷ್ಟು ಪ್ರಯೋಜನಗಳದಾವೆ ರೀ. ಸ್ತನ ಕ್ಯಾನ್ಸರ್, ಪ್ರಾಸ್ಟೇಟ್ ಕ್ಯಾನ್ಸರ್ ಇತ್ಯಾದಿಗಳನ್ನು ಇದು ನಿಯಂತ್ರಣದಾಗ ಇಡ್ತೈತೆ ರೀ. ಕೆಲವೊಂದು ಸಂಶೋಧನೆಗಳು ಹೇಳುವಂತೆ ರೀ ಅಗಸೆ ಬೀಜಗಳು ಮೆದುಳಿನ ಕಾರ್ಯಚಟುವಟಿಕೆಗೆ ಉತ್ತಮಗೊಳಿಸ್ತಾವೆ ರೀ. ಋತುಬಂಧದ ರೋಗ ಲಕ್ಷಣಗಳಿದ್ರೆ ಮತ್ತು ಮಾನಸಿಕ ಖಿನ್ನತೆಗಳಿದ್ರೆ ಈ ಅಗಸೆ ಬೀಜ ನಿಯಂತ್ರಣದಾಗ ಇಡ್ತೈತೆ ರೀ. ಅಗಸೆ ಬೀಜಗಳ ಸಿಹಿ ಮತ್ತು ಕಹಿ ಅನುಭವನ ನೀಡ್ತಾವೆ ರೀ. ಪಾರ್ಶ್ವವಾಯು ಆಮೇಲೆ ಆರ್ಥರೈಟಿಸ್ ಇತ್ಯಾದಿ ಸಂಧಿವಾತದ ಕಾಯಿಲೆಗಳಿಂದ ಇದು ಪರಿಹಾರವನ್ನು ಕೊಡಿಸ್ತದೆ ರೀ. ಅಗಸೆ ಬೀಜಗಳನ್ನ ಕುಟ್ಟಿ ಪುಡಿ ಮಾಡಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದು ರೀ. ಇದನ್ನು ನೀರಿನಲ್ಲಿ ನೆನೆ ಹಾಕಿ ಸಹ ತಿನ್ಬೋದು ರೀ. ಈ ಅಗಸೆ ಬೀಜ ಸೇವನೆ ಮಾಡೋದ್ರಿಂತ ರೀ ಮೈಕೈ ನೋವು ರೀ, ಚರ್ಮದ ಸಮಸ್ಯೆಗಳು ರೀ, ಆಮ್ಯಾಗ ಯಾವುದೇ ಗಾಯ ಅಥವಾ ನೋವಿನ ಸಮಸ್ಯೆ ಇದ್ರೆ ಪರಿಹಾರ ಆಗ್ತೈತೆ ರೀ. ಅಗಸೆ ಬೀಜದ ಎಣ್ಣೆಯನ್ನು ನೋವಿರೋ ಜಾಗಕ್ಕೆ ಹಚ್ಚಿ ಮಸಾಜ್ ಮಾಡೋದ್ರಿಂತ ನೋವು ಕೂಡ ಕಡಿಮೆ ಆಕೈತೆ ರೀ. ಅಗಸೆ ಬೀಜಗಳು ದೇಹದಲ್ಲಿರುವಂತಹ ಪಿತ್ತ ಮತ್ತು ಕಫ ಪ್ರಭಾವವನ್ನು ಹೆಚ್ಚು ಮಾಡ್ತಾವೆ ರೀ. ಹೀಗಾಗಿ ಅತಿಯಾದ ರಕ್ತಸ್ರಾವದಿಂದ ಬಳಲ್ತಿರೋರು ರೀ, ಆಮೇಲೆ ಗರ್ಭಿಣಿಯರು ಈ ಅಗಸೆ ಬೀಜದ ಚಟ್ನಿ ಅಥವಾ ಅಗಸೆ ಬೀಜದಿಂದ ದೂರ ಉಳಿಯೋದು ಉತ್ತಮ ರೀ. ತಜ್ಞರು ಹೇಳಿಕೆ ಪ್ರಕಾರ ರೀ ಒಂದು ಟೀ ಸ್ಪೂನ್ ಅಗಸೆ ಬೀಜದೊಳಗೆ ಮುನ್ನೂರ ಎಪ್ಪತ್ತು ಕ್ಯಾಲರಿಗಳು ಇರ್ತಾವಂತ ಹೇಳ್ತಾರೆ. ಇದ್ರೊಳಗಿರುವಂತಹ ಪ್ರೋಟೀನ, ಫೈಬರ, ತಾಮ್ರ ಮತ್ತು ಸತುವು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ರೀ.
ಪ್ರತಿದಿನ ಮಲಗು ಮುನ್ನ ಹುರಿದ ಅಗಸೆ ಬೀಜದ ಪುಡಿಯನ್ನು ಹಾಲಿನೊಂದಿಗೆ ಸೇವಿಸಿದ್ರೆ ಚೆನ್ನಾಗಿ ನಿದ್ರೆ ಕೂಡ ಬರ್ತದೆ ರೀ. ನಿದ್ರಾಹೀನತೆ ಕೂಡ ಕಡಿಮೆ ಆಕ್ಕೈತ್ರಿ. ಇದರೊಳಗಿರುವಂತಹ ಮೆಗ್ನೇಷಿಯಮ್, ಇತರೆ ಪೋಷಕಾಂಶಗಳು ದೇಹದಲ್ಲಿರುವಂತಹ ಸಿರೋಟೋನಿನ್ ಎಂಬ ಹಾರ್ಮೋನ್ ಹೆಚ್ಚಿಸುವಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸ್ತಾವೆ ರೀ. ಇದರಿಂದ ಒತ್ತಡವಿಲ್ಲದೆ ಆರಾಮವಾಗಿ ಮಲಗಬಹುದು ರೀ. ಅಗಸೆ ಬೀಜ ನಮ್ಮ ದೇಹಕ್ಕೆ ಬೂಸ್ಟರ್ ಆಗಿ ಕಾರ್ಯನಿರ್ವಹಿಸ್ತೈತೆ ರೀ. ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಿಸಾಕ ಇದರೊಳಗಿರುವಂಥ ಪ್ರೋಟೀನ್ ಆಯಾಸವನ್ನು ದೂರ ಮಾಡ್ತದೆ ರೀ. ಅಗಸೆ ಬೀಜಗಳನ್ನ ಹುರಿದು ನೇರವಾಗಿ ತಿನ್ಬೋದು ರೀ. ಅದರ ಚಟ್ನಿ ರೂಪದೊಳಗೆ ತಿಂದ್ರೂ ಆರೋಗ್ಯಕ್ಕೆ ಒಳ್ಳೇದು ರೀ. ಅಗಸೆ ಬೀಜಗಳಲ್ಲಿ ಒಮೆಗಾ ತ್ರೀ ಮತ್ತು ಒಮೆಗಾ ಸಿಕ್ಸ್ ಕೊಬ್ಬಿನ ಆಮ್ಲಗಳು ಇರ್ತಾವೆ ರೀ. ಇದು ಮೆದುಳಿನ ಕೋಶಗಳನ್ನ ಆರೋಗ್ಯಕರವಾಗಿಡಾಕ ಮತ್ತು ಮೆದುಳನ್ನು ಚುರುಕುಗೊಳಿಸಾಕ ಸಹಾಯ ಮಾಡ್ತಾವೆ ರೀ. ಒಂದು ಟೀ ಸ್ಪೂನ್ ಆಗುವಷ್ಟು ಅಗಸೆ ಬೀಜವನ್ನು ದಿನಕ್ಕೆ ಎರಡು ಬಾರಿ ಸೇವಿಸೋದ್ರಿಂದ ರೀ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಬಹುದು ರೀ. ರಕ್ತದೊತ್ತಡವನ್ನು ಸಾಮಾನ್ಯ ಸ್ಥಿತಿಗೆ ಮರಳುವಂತೆ ಮಾಡ್ತೈತೆ ರೀ. ಹೃದಯದ ಆರೋಗ್ಯಕ್ಕೂ ಇದು ತುಂಬ ಒಳ್ಳೆಯದು ರೀ. ಅಗಸೆ ಬೀಜದಲ್ಲಿರುವಂತಹ ಫೈಬರ್ ಅಂಶ ರೀ ನಮ್ಮ ಚಯಾಪಚಯ ಕ್ರಿಯೆಯನ್ನು ಚೆನ್ನಾಗಿಟ್ಟಿರ್ತದೆ ರೀ, ನಿಯಂತ್ರಣದಾಗ ಇಟ್ಟಿರ್ತದೆ ರೀ. ಅಗಸೆ ಬೀಜವನ್ನು ಸೇವನೆ ಮಾಡೋದ್ರಿಂತ ರೀ ಮಲಬದ್ಧತೆ ನಿವಾರಣೆ ಆಗ್ತೈತೆ ರೀ. ಆಮ್ಲೀಯತೆ ಮತ್ತು ಹೊಟ್ಟೆ ನೋವು ನಿವಾರಣೆ ಆಗ್ತೈತೆ ರೀ. ಎಲ್ಲ ಅಗಸೆ ಬೀಜಗಳನ್ನ ಸೇವನೆ ಮಾಡೋದ್ರಿಂದ ಚರ್ಮದ ಕಾಂತಿ ಕೂಡ ಹೆಚ್ಚಾಕೈತೆ ರೀ. ಅದರ ಜೊತೆಗೆ ರೀ ಮುಖದ ಮೇಲೆ ಕಲೆಗಳಿರ್ತಾವಲ್ಲ ರೀ, ಅವು ಕೂಡ ಹೊಕ್ಕಾವ್ರಿ. ನೋಡಿರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಗೆ ಪ್ರೋತ್ಸಾಹವನ್ನು ನೀಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.